ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ದಿನದಿಂದ ದಿನಕ್ಕೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಸಿಎಂ Siddaramaih ಮೂಡಾ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸಿಎಂ Siddaramaih ಅವರ ತಲೆದಂಡ ಆಗಬೇಕು ಅಂತ ವಿಪಕ್ಷಗಳು ಈಗ ಪಟ್ಟು ಹಿಡಿದು ನಿಂತ್ಕೊಳ್ತಾ ಇದ್ದಾವೆ. 15ನೇ ತಾರೀಕಿನಿಂದ ಶುರುವಾಗುವಂತಹ ಅಧಿವೇಶನದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಈಗಾಗಲೇ ಸಕಲ ರೀತಿಯಾಗಿರುವಂತಹ ಪ್ಲಾನ್ ಅನ್ನ ಮಾಡಿಕೊಂಡಿವೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ವಿರುದ್ಧ ಸ್ವಪಕ್ಷೀಯವರಿಂದಲೇ ಪಿತೂರಿಯು ಕೂಡ ನಡೀತಾ ಇದೆ. ಹೇಗಾದರೂ ಮಾಡಿ Siddaramaih ಅವರನ್ನ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಹುನ್ನಾರವೂ ಕೂಡ ನಡೀತಾ ಇದೆ. ಇದೆಲ್ಲದರ ನಡುವೆ ಈಗ ರಾಜ್ಯ ಸರ್ಕಾರಕ್ಕೆ ಜನರಿಂದಲೂ ಕೂಡ ಟೆನ್ಷನ್ ಶುರುವಾಗ್ತಾ ಇದೆ. ರಾಜ್ಯದ ಸರ್ಕಾರಿ ನೌಕರರು 7ನೇ ವೇತನ ಆಯೋಗ ಜಾರಿ ಮಾಡೋದಕ್ಕೆ ಒಂದು ವಾರಗಳ ಕಾಲ ಗಡುವನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಒಂದು ವಾರಗಳ ಒಳಗಾಗಿ 7ನೇ ವೇತನ ಆಯೋಗ ಜಾರಿ ಆಗದೇ ಇದ್ದಲ್ಲಿ ಅನಿರ್ದಿಷ್ಟತಾ ಅವಧಿ ನಾವು ಮುಷ್ಕರವನ್ನು ಮಾಡ್ತೀವಿ ಅನ್ನುವಂತಹ ವಿಚಾರವನ್ನು ಈಗ ರಾಜ್ಯ ಸರ್ಕಾರಿ ನೌಕರರು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಭಾಗ್ಯಲಕ್ಷ್ಮಿ ಯೋಜನೆಯ ಹಣ 2 ತಿಂಗಳಿನಿಂದ ಇನ್ನೂ ಕೂಡ ಗೃಹಿಣಿಯರ ಖಾತೆಗೆ ಸೇರಿಲ್ಲ. ಅದರ ಜೊತೆಗೆ ಈಗ ರಾಜ್ಯ ಸರ್ಕಾರ ಕರೆಂಟ್ ಕಂಪನಿಗಳಿಗೆ ಅಥವಾ ವಿದ್ಯುತ್ ಕಂಪನಿಗಳಿಗೆ ಕೊಡಬೇಕಾಗಿರುವಂತಹ ಬಾಕಿ ಹಣವನ್ನು ಇನ್ನೂ ಕೂಡ ಕೊಟ್ಟಿಲ್ಲ. ಇದರಿಂದಾಗಿ ಮುಂದಿನ ತಿಂಗಳಿನಿಂದ ಲೋಡ್ ಶೆಡ್ಡಿಂಗ್ ಅನುಭವವನ್ನು ನಾವು ಅನುಭವಿಸಿದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಅದರ ಜೊತೆಗೆ ಗೃಹಜ್ಯೋತಿ ಯೋಜನೆಗೂ ಕೂಡ ಕತ್ತರಿ ಬೀಳುವಂತಹ ಎಲ್ಲ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ದಿನದಿಂದ ದಿನಕ್ಕೆ ರಾಜ್ಯದ ಪರಿಸ್ಥಿತಿ ಯಾವ ಕಡೆ ಸಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣವೂ ಕೂಡ ಇಲ್ಲ. ಒಂದು ಹಂತಕ್ಕೆ ಮುಂದಿನ ತಿಂಗಳು ಸರ್ಕಾರಿ ನೌಕರರಿಗೆ ವೇತನವನ್ನು ಕೊಡೋದಕ್ಕೂ ಕೂಡ ಹಣಕ್ಕೆ ಪರದಾಡುವಂತಹ ಪರಿಸ್ಥಿತಿ ರಾಜ್ಯ ಸರ್ಕಾರದ್ದಾಗಿದೆ. ಇದೆಲ್ಲದರ ನಡುವೆ ರಾಜ್ಯದಲ್ಲಿ ಈಗ ಸಿಎಂ ಬದಲಾವಣೆಯ ಕೂಗು ಕೂಡ ಜೋರಾಗಿ ಕೇಳಿಸ್ತಾ ಇದೆ. ಒಂದು ಕಡೆ ಹೊರಗಡೆ ಇರುವ ಟೆನ್ಷನ್ ಆದರೆ ಮತ್ತೊಂದು ಕಡೆ ಸರ್ಕಾರದ ಒಳಗಡೆ ಇರುವಂತಹ ಟೆನ್ಷನ್ ಇದು. ಸೊ ಇನ್ನೊಂದು ಕಡೆಯಿಂದ ಬಿಜೆಪಿಯು ಕೂಡ Sathish Jarkiholi ಅವರನ್ನ ಸಂಪರ್ಕ ಮಾಡುವ ಮುಖಾಂತರ ಸರ್ಕಾರವನ್ನು ಪತನ ಮಾಡೋದಕ್ಕೆ ಪ್ಲಾನ್ ಕೂಡ ರೆಡಿ ಮಾಡಿಕೊಂಡಿತ್ತು. ಯಾವಾಗ ಬಿಜೆಪಿ Sathish Jarkiholi ಅವರನ್ನ ಸಂಪರ್ಕ ಮಾಡ್ತೋ ಆಗ ಕಾಂಗ್ರೆಸ್ನ Siddaramaiah ಆ್ಯಂಡ್ ಟೀಮ್ ಅಲರ್ಟ್ ಆಯಿತು. Sathish Jarkiholi ಅವರ ಮನಸ್ಸನ್ನು ಹೇಗಾದರೂ ಮಾಡಿ ಒಲಿಸಿ ಅವರನ್ನು ಇಲ್ಲಿಯೇ ಇಟ್ಕೊಳ್ಬೇಕು ಅನ್ನುವಂತಹ ಪ್ರಯತ್ನಗಳು ಕೂಡ ನಡೀತಾ ಇವೆ. ಹಾಗಾದರೆ Sathish Jarkiholi ಅವರು ಬಿಜೆಪಿಗೆ ಹೋಗ್ತಾರಾ? ಸಿದ್ದರಾಮಯ್ಯನವರ ಮುಂದಿನ ಪ್ಲಾನ್ ಏನು? ಒಂದು ವೇಳೆ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಕೆಳಗಡೆ ಇಳಿದ್ರೆ ಮುಂದೆ ಏನೆಲ್ಲ ಬದಲಾವಣೆಗಳು ಆಗಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಪರಿಸ್ಥಿತಿಗೆ ಕಾಂಗ್ರೆಸ್ ಹೈಕಮಾಂಡ್ ನಿಜಕ್ಕೂ ಕೂಡ ಶಾಕ್ ಆಗಿದೆ. ಯಾಕೆಂದರೆ ರಾಜ್ಯದಲ್ಲಿ ಈ ತರಹ ಪರಿಸ್ಥಿತಿ ಆಗತ್ತೆ ಅಂತ ಕಾಂಗ್ರೆಸ್ ಹೈಕಮಾಂಡ್ ನಿರೀಕ್ಷೆ ಕೂಡ ಮಾಡಿರಲಿಲ್ಲ. DK Shivakumar high command ಮಟ್ಟದಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. 2023ರಲ್ಲಿ ನೀವು ಏನು ಹೇಳಿದ್ರಿ? ಒಂದು ವರ್ಷ ಲೋಕಸಭಾ ಚುನಾವಣೆ ಮುಗಿಯೋವರೆಗೂ ನೀವು DCM ಆಗಿರಿ, ಆ ನಂತರ ನಾವು ಸಿಎಂ ಬದಲಾವಣೆ ಮಾಡ್ತೀವಿ, ಸಿದ್ದರಾಮಯ್ಯನವರು ಸದ್ಯಕ್ಕೆ ಸಿಎಂ ಆಗಿರಲಿ ಅಂತ ಹೇಳಿದ್ರು. ಅದಕ್ಕೆ ನಾನು ಒಪ್ಪಿಕೊಂಡಿದ್ದೆ. ಈಗ ನೀವು ಮಾತಿನಂತೆ ನಿಲ್ಲಿರಿ, ಯಾಕೆ ನೀವು ಈಗ ಸಿಎಂ ಬದಲಾವಣೆ ಮಾಡ್ತಾ ಇಲ್ಲ ಅಂತ. ಆದರೆ ಸಿಎಂ Siddaramaih ಬಣದವರು ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಆಗಬಾರದು ಅನ್ನುವಂತಹ ಪಟ್ಟನ್ನು ಹೈಕಮಾಂಡ್ ಮೇಲೆ ಹಿಡಿದ್ರು. ಏನಾಗುತ್ತೋ ಆಗಲಿ ಅನ್ನುವಂತಹ ನಿಲುವನ್ನು ಹೈಕಮಾಂಡ್ ಆಗ ತೆಗೆದುಕೊಂಡಿತ್ತು. ಅದರ ಪರಿಣಾಮವೇ ಇವತ್ತು ರಾಜ್ಯ ಸರ್ಕಾರ ಮುಜುಗರಕ್ಕೆ ಈಡಾಗಿರೋದು. ಯಾವಾಗ ಹೈಕಮಾಂಡ್ ಸೈಲೆಂಟ್ ಆಯಿತೋ ಆಗ DK Shivakumar and team alert ಆಯಿತು. ಸೊ ಕುಮಾರಸ್ವಾಮಿ ಅವರು ಹೇಳಿರುವ ಹಾಗೆ ಮೂಡಾ ಮತ್ತು ವಾಲ್ಮೀಕಿ ನಿಗಮ ಮಂಡಳಿಯ ಈ ಒಂದು ಹಗರಣದ ಹಿಂದಿರೋ ವ್ಯಕ್ತಿ DK Shivakumar ಅಂತ ಹೇಳಿದ್ರು. ಸೊ ಅದು ಈಗ ಸಿದ್ದರಾಮಯ್ಯ ಅವರ ಟೀಮ್ಗೆ ಒಂದು ರಿಪೋರ್ಟ್ ಕೂಡ ಕೈ ಸೇರಿದೆ. ಹೌದು, ಕುಮಾರಸ್ವಾಮಿ ಅವರು ಹೇಳಿರೋದು 100ಕ್ಕೆ 100ರಷ್ಟು ಸತ್ಯ. ಹಾಗಾಗಿ ಸದ್ಯಕ್ಕೆ ನಾವು DCM, ಹೆಚ್ಚುವರಿ DCM ಕೂಗು ಅದೆಲ್ಲವನ್ನೂ ಕೂಡ ನಾವು ನಿಲ್ಲಿಸಿ ಬಿಡೋಣ, KPCC ಅಧ್ಯಕ್ಷ ಸ್ಥಾನದ ಬದಲಾವಣೆಯನ್ನು ಕೂಡ ನಾವು ನಿಲ್ಲಿಸೋಣ ಅನ್ನುವಂತಹ ಒಂದು ಪ್ಲಾನನ್ನು ಮಾಡಿಕೊಂಡ್ರು. ಈ ಪ್ಲಾನಿನ ಅನುಗುಣವಾಗಿಯೇ ಈಗ ಎಲ್ಲವೂ ಕೂಡ ನಡೀತಾ ಇದೆ. ಸೊ ಇದರ ಮಧ್ಯ ಬಿಜೆಪಿ Sathish Jarkiholi ಅವರನ್ನು ಸಂಪರ್ಕ ಮಾಡ್ತು. ಬಿಜೆಪಿ ಯಾವಾಗ Sathish Jarkiholi ಅವರನ್ನು ಸಂಪರ್ಕ ಮಾಡ್ತೋ ಆಗ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಅಲರ್ಟ್ ಆದರು. ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಒಳಗೊಳಗಡೆ ಮೀಟಿಂಗ್ ಆಯಿತು. 25 ಜನ ಶಾಸಕರು ಮೀಟಿಂಗ್ನಲ್ಲಿ ಅಟೆಂಡ್ ಆಗಿದ್ರು. ಸೊ ಈ ಒಂದು ವಿಚಾರದಲ್ಲಿ ಈ ಸಿದ್ದರಾಮಯ್ಯ ಅವರ ಬಣದಲ್ಲಿಯೂ ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿಗಳಿದ್ದಾರೆ. ಇಬ್ಬರು ಮೂರು ಜನ ಇದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೇರಿದಂತೆ ಒಂದು ಇಬ್ಬರು ಮೂರು ಜನ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಒಮ್ಮತದ ನಿರ್ಧಾರಕ್ಕೆ ಈಗ ಬಂದಿದ್ದಾರೆ. ಏನು ಅಂದರೆ, ನಾವು ನಾವೇ ಕಿತ್ತಾಡೋದು ಬೇಡ, ನಾವು ನಾವೇ ಕಿತ್ತಾಡಿದ್ರೆ ಇನ್ನೊಬ್ಬರಿಗೆ ಅದು ಲಾಭ ಆಗತ್ತೆ. ಇನ್ನೊಬ್ಬರಿಗೆ ಲಾಭವನ್ನು ಕೊಡೋ ಬದಲು ನಾವೆಲ್ಲರೂ ಒಟ್ಟಿಗೆ ನಿಂತು ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯನ್ನಾಗಿ ನಾವು ಒಬ್ಬರನ್ನ ನೇಮಕ ಮಾಡೋಣ, ಅವರ ನಾಯಕತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸೋಣ, ಅಥವಾ ಅವರ ನಾಯಕತ್ವದಲ್ಲಿ ಸಿಎಂ ಬದಲಾವಣೆ ಆದರೂ ಕೂಡ ಅವರೇ ಮುಂದಿನ ಸಿಎಂ ಆಗಬೇಕು ಅಂತ ನಾವು ಒಟ್ಟಿಗೆ ಪಟ್ಟು ಹಿಡಿಯೋಣ, ನಮ್ಮ ಹತ್ರ 25 ಶಾಸಕರ ಬಲ ಇದೆ ಅನ್ನುವಂತಹ ಒಗ್ಗಟ್ಟು ಪ್ರದರ್ಶನಕ್ಕೆ ಈಗ ಮುಂದಾಗಿದ್ದಾರೆ. ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಒಟ್ಟಾರೆಯಾಗಿ ಕುಳಿತು ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿರುವಂತಹ ಲೀಡರ್ ಬೇರೆ ಯಾರು ಅಲ್ಲ, Sathish Jarkiholi. ಹೌದು ಗೆಳೆಯರೆ, Sathish Jarkiholi ಅವರಿಗೆ ಯಾವಾಗ ಬಿಜೆಪಿಯಿಂದ ಒಂದು ಬುಲಾವ್ ಬಂತು ಆಗ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಈ ಎಲ್ಲ ಮೀಟಿಂಗನ್ನು ಮಾಡಿ Sathish Jarkiholi ಅವರಿಗೆ ಹೇಳಿದೆ, ಎಸ್ ನೀವು ಹೋಗಬೇಡಿ, ಬಿಜೆಪಿಗೆ ಹೋದರೆ ನಿಮಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಸೂಕ್ತ ಸ್ಥಾನಮಾನ ಏನೂ ಕೊಡೋದಿಲ್ಲ, ಆದರೆ ನೀವು ಕಾಂಗ್ರೆಸ್ನಲ್ಲಿಯೇ ಇದ್ದರೆ ನಿಮಗೆ ಎಲ್ಲವೂ ಸಿಗತ್ತೆ. ಸೊ ನಾವೆಲ್ಲವೂ ಕೂಡ ರೆಡಿಯಾಗಿದ್ದೇವೆ, ನಾವು ಯಾರೂ ಕೂಡ ಮುಖ್ಯಮಂತ್ರಿ ಪಟ್ಟಕ್ಕೆ ನಾವು ಆಸೆಯನ್ನು ಪಡೋದಿಲ್ಲ, ನಾವು ಒಮ್ಮತದಿಂದ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯಾಗಿ ನಿಮ್ಮನ್ನೇ ನಾವು ನೇಮಕ ಮಾಡ್ತೀವಿ ಅನ್ನುವಂತಹ ಅಭಯವನ್ನು Sathish Jarkiholi ಅವರಿಗೆ ಸಿದ್ದರಾಮಯ್ಯ ಬೆಂಬಲಿತ ಶಾಸಕರು ಕೊಟ್ಟಿದ್ದಾರೆ. ಇನ್ನು Sathish Jarkiholi ಅವರು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಆಗೋದಕ್ಕೂ ಕೂಡ ಬಲವಾದಂತಹ ಕಾರಣ ಇದೆ. ಏನು ಅಂದರೆ, ಸಿದ್ದರಾಮಯ್ಯ ಅವರು ಇವತ್ತು ರಾಜ್ಯ ಮಟ್ಟದಲ್ಲಿ ಇಷ್ಟು ದೊಡ್ಡ ನಾಯಕರಾಗಿ ಬೆಳೆಯೋದಕ್ಕೆ ಕಾರಣವಾಗಿದ್ದು ಅವರ ಹಿಂದೆ ಇದ್ದಂತಹ ಅಹಿಂದ ಮತಗಳು. ಸೊ ಅಹಿಂದ ಮತಗಳು ಇರೋದು ಈಗ Sathish Jarkiholi ಅವರಿಗೆ. ಅಹಿಂದ ಅಹಿಂದ ಆ ಮತಗಳ ಲೀಡರ್ ಆಗಿ Sathish Jarkiholi ಅವರು ಗುರುತಿಸಿಕೊಂಡಿದ್ದಾರೆ. ST ಸಮುದಾಯದ ಪ್ರಮುಖ ನಾಯಕ Sathish Jarkiholi ಅವರು. ಸೊ ರಾಜ್ಯದಲ್ಲಿ ಈ ತರಹ ಒಂದು ಮಾಸ್ ಲೀಡರ್ ಆಗಿ ನೆಕ್ಸ್ಟ್ ಸಿದ್ದರಾಮಯ್ಯ ಅವರನ್ನ ಬಿಟ್ಟರೆ ಇರೋದು Sathish Jarkiholi ಅವರು. ಯಾರು? ಸಿದ್ದರಾಮಯ್ಯ ಮತ್ತು ಅವರ ತಂಡದಲ್ಲಿ. ಸೊ ಹಾಗಾಗಿ Sathish Jarkiholi ಅವರನ್ನ ನಾವು ಇಲ್ಲಿ ನಾಯಕರಂತಾಗಿ ಒಪ್ಪಿಕೊಂಡು ಬಿಡೋಣ. ಉತ್ತರಾಧಿಕಾರಿಯಾಗಿ ಸಿಎಂ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿಯಾಗಿ Sathish Jarkiholi ಅವರನ್ನಾಗಿ ಮಾಡೋಣ. ಒಂದು ವೇಳೆ ಸದ್ಯಕ್ಕೆ ಈಗ ಏನಾದರೂ DK Shivakumar ಬಣದವರಾಗಿರ್ಬೋದು ಅಥವಾ ಕಾಂಗ್ರೆಸ್ನ ಇತರೆ ಶಾಸಕರು ಎಲ್ಲರೂ ಸೇರಿ ಏನಾದರೂ ಸಿಎಂ ಬದಲಾವಣೆಯ ಕೂಗನ್ನು ಮತ್ತೆ ಶುರು ಮಾಡಿದ್ರೆ, ಯಾಕೆಂದರೆ ಸದ್ಯ ಸಿಎಂ ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಯಾವ ತರಹ ಇದೆ ಅಂದರೆ ತೂಗುಗತ್ತಿಯ ಮೇಲೆ ಸಿದ್ದರಾಮಯ್ಯನವರು ನಡೀತಾ ಇದ್ದಾರೆ. ಕಾರಣ ಇಷ್ಟೇ ಗೆಳೆಯರೇ, ಮೂಡಾ ಹಗರಣದಲ್ಲಿ ಬಹುದೊಡ್ಡ ಹಗರಣ ಅದು. ಆ ಹಗರಣದಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯ ಅವರ ಮೇಲೆ ಗಂಭೀರವಾದಂತಹ ಆರೋಪ ಇದೆ. ಸೊ ಒಂದು ವೇಳೆ ಬಿಜೆಪಿಯವರಾಗಿರ್ಬೋದು ಮತ್ತು ಕಾಂಗ್ರೆಸ್ ಅವರಾಗಿರ್ಬೋದು, ಬಿಜೆಪಿಯವರ ಜೊತೆಗೆ ಸೇರಿಕೊಂಡು DK Shivakumar ಬಣದವರು ಸಿದ್ದರಾಮಯ್ಯ ಅವರನ್ನ ಇಳಿಸಲೇಬೇಕು ಅಂತ ಪಣತೊಟ್ಟು ನಿಂತ್ಕೊಂಡಾಗ, ಸೊ ಆಗ ಏನು ಮಾಡಬಹುದು, ಹೈಕಮಾಂಡ್ಗೆ ನಮ್ಮ ಹತ್ರ 28 ಜನ ಶಾಸಕರ ಬೆಂಬಲ ಇದೆ. ಸೊ ಆಲ್ರೆಡಿ Sathish Jarkiholi ಅವರಿಗೆ ಬಿಜೆಪಿ ಕೊಟ್ಟಿರುವ ಆಫರೇ ಅದು, ನೀವು 28 ಜನರನ್ನ ಕರೆದುಕೊಂಡು ಬಂದು ಬಿಡಿ, ಸೊ ನಿಮ್ಮನ್ನು ನಾವು ಸಿಎಂ ಮಾಡ್ತೀವಿ ಅಂತ. ಅದೇ 28 ಜನ ಬೆಂಬಲಿತ ಶಾಸಕರ ಜೊತೆಗೆ ಹೈಕಮಾಂಡ್ ಮುಂದೆ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಈಗ Sathish Jarkiholi ಆ್ಯಂಡ್ Siddaramaiah ಟೀಮ್ ಈಗ ಪ್ರಮುಖವಾಗಿ ನಿಲ್ತಾ ಇದೆ. ಸೊ ಹೈಕಮಾಂಡ್ ಏನಾದರೂ ಈಗ DK Shivakumar ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿದ್ರೆ ಈ ತಂಡಕ್ಕೆ ಏನು ಮಾಡ್ತಾರೆ? ಸೊ DK Shivakumar ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿದ್ರು ಕೂಡ ಅಲ್ಲಿ ಇವರು ಇನ್ನೊಂದು ಡಿಮ್ಯಾಂಡ್ ಇಡ್ತಾರೆ. ಏನು ಇನ್ನೊಂದು ಡಿಮ್ಯಾಂಡ್ ಅಂದರೆ Sathish Jarkiholi ಅವರಿಗೆ KPCC ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು ಅಂತ. ಒಂದು ವೇಳೆ ಯಾಕೆ ಈ ತರಹ ಡಿಮ್ಯಾಂಡ್ ಇಡ್ತಾರೆ ಅಂದರೆ ಮುಂದಿನ ಚುನಾವಣೆಯಲ್ಲಿ Sathish Jarkiholi ಅವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ. ಸೊ ಈ ರೀತಿಯಾಗಿರುವಂತಹ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತಹ ಒಂದು ಮಹತ್ವದ ಪ್ಲಾನ್ ಈಗ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಬಳಿ ರೆಡಿಯಾಗಿದೆ. ಸೊ ಈ ಎಲ್ಲ ಬೆಳವಣಿಗೆಯನ್ನು ಗಮನಿಸಿದ್ರೆ Sathish Jarkiholi ಅವರು ಬಿಜೆಪಿಗೆ ಹೋಗುವಂತಹ ಸಾಧ್ಯತೆ ತೀರಾ ಅಂದರೆ ತೀರಾ ಕಡಿಮೆ. ಯಾಕೆ ಅಂದರೆ ಇಲ್ಲಿಯೇ ಅವರಿಗೆ ಎಲ್ಲವೂ ಸಿಗಬೇಕಾದ್ರೆ ಅಲ್ಲಿ ಯಾಕೆ ಹೋಗ್ತಾರೆ? ಸೊ ಈಗ ಒಂದು ಹೆಜ್ಜೆ ಹಿಂದೆ ಸರಿದು ಬಿಡೋದು. ಈಗ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ? ಆಗಲಿ, ಆದರೆ KPCC ಅಧ್ಯಕ್ಷ ಸ್ಥಾನ Sathish Jarkiholi ಅವರಿಗೆ ಕೊಡಬೇಕು ಅಂತ ಪಟ್ಟನ್ನು ಹಿಡಿದು ಮುಂದಿನ ಚುನಾವಣೆಯಲ್ಲಿ ಗೆದ್ದರೆ Sathish Jarkiholi ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವಂತಹ ಒಂದು ಪ್ಲಾನ್ ಇದು. ಸೊ ಈ ಎಲ್ಲ ಪ್ಲಾನ್ಗಳು ಈಗ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಬಳಿ ನಡೀತಾ ಇದೆ. ಇದರ ಜೊತೆಗೆ ರಾಜ್ಯದ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ. ಸೊ ಇದರ ಬಗ್ಗೆಯೂ ಕೂಡ ಸರ್ಕಾರ ಗಮನ ಹರಿಸಬೇಕು. ಆದರೆ ಅವರಿಗೆ ಗಮನ ಹರಿಸೋದಕ್ಕೆ ಯಾವುದೇ ರೀತಿಯಾದಂತಹ ಟೈಮು ಕೂಡ ಇಲ್ಲ ಈಗ. ಯಾಕೆ ಅಂದರೆ ಒಂದು ಕಡೆ ಸರ್ಕಾರವನ್ನು ಉಳಿಸ್ಕೊಳ್ಬೇಕು, ಒಂದು ಕಡೆ ರಾಜ್ಯದ ಸಮಸ್ಯೆಗಳ ಬಗ್ಗೆ ಆಲಿಸಬೇಕು. ಸೊ ಒಟ್ಟಾರೆಯಾಗಿ ಜುಲೈ 15ನೇ ತಾರೀಕಿನಿಂದ ನಡೆಯುವಂತಹ ಅಧಿವೇಶನದಲ್ಲಿ ಏನೆಲ್ಲ ದೊಡ್ಡ ಡ್ರಾಮಾಗಳನ್ನು ನಾವು ನೋಡಬಹುದೋ ಗೊತ್ತಿಲ್ಲ. ಇನ್ನು ಪ್ರಮುಖವಾಗಿ ಆಗಸ್ಟ್ 2ನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಡೆಯುವಂತಹ ಅಹಿಂದ ಸಮಾವೇಶದಲ್ಲಿ Sathish Jarkiholi ಅವರನ್ನು ಸಿಎಂ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿಯನ್ನಾಗಿ ಘೋಷಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಇದು ಗೆಳೆಯರೆ, ರಾಜ್ಯದಲ್ಲಿ ಈಗ ನಡೆದಿರುವಂತಹ ಒಂದಷ್ಟು ಬೆಳವಣಿಗೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.